ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಗೆದಷ್ಟು ಬಯಲಾಗ್ತಾ ಇದೆ ಸ್ಫೋಟಕ ಮಾಹಿತಿಗಳು. ಒಂದೊಂದೇ ಸತ್ಯಾಸತ್ಯತೆಗಳು ಹೊರಬೀಳ್ತಾ ಇದೆ. ರೇಣುಕಾಸ್ವಾಮಿ ಕಿಡ್ನಾಪ್ಗೂ ಮುನ್ನ ಏನೇನಾಗಿತ್ತು, ರೇಣುಕಾಸ್ವಾಮಿಯನ್ನ ಹಿಡಿಯಲು ಖೆಡ್ಡ ತೋಡಿದ್ದು ಹೇಗೆ ಈ ಡಿ ಗ್ಯಾಂಗ್ ಅನ್ನೋದ್ರ ಕುರಿತಾಗಿ ಈಗ ಮಾಹಿತಿ ಸಿಕ್ಕಿದೆ. ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಕೊಲೆ ಕೇಸ್ನ ಮತ್ತಷ್ಟು ಸ್ಫೋಟಕ ಮಾಹಿತಿ ನಿಮ್ಮ Zee Kannada News ಗೆ ಲಭ್ಯವಾಗಿದೆ. ರೇಣುಕಾಸ್ವಾಮಿ ಕಿಡ್ನಾಪ್ಗೂ ಮುನ್ನ ಏನೇನಾಯಿತು, ಆತನನ್ನ ಖೆಡ್ಡಾಗೆ ತೋಡಿದ್ದು ಹೇಗೆ, ಹೇಗೆ ಕಿಡ್ನಾಪ್ ಮಾಡಿದ್ರು ಅನ್ನೋದ್ರ ಕುರಿತಾಗಿ ಈಗ ಸ್ಫೋಟಕ ಮಾಹಿತಿ ಬಟಾ ಬಯಲಾಗಿರುವಂಥದ್ದು. ಅಂದ್ರೆ ಆತ ಪವಿತ್ರ ಗೌಡಗೆ ಮೆಸೇಜ್ಗಳನ್ನ ಕಳಿಸಿದ ನಂತರ, ಅಶ್ಲೀಲವಾಗಿ ಮೆಸೇಜ್ಗಳನ್ನ ಕಳಿಸಿದ ನಂತರ ಅದನ್ನ ದರ್ಶನ್ಗೆ ತಿಳಿಸ್ತಾಳೆ ಪವಿತ್ರ ಗೌಡ, ಹಾಗೆ ಪವನ್ಗೂ ಕೂಡ ತಿಳಿಸ್ತಾಳೆ. ಸೊ ಎಲ್ಲ ಪ್ಲಾನ್ ಹಾಕೊಂಡಾಗ, ಅಂದ್ರೆ ಆತನನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆತರಬೇಕು ಅಂತ ಪ್ಲಾನ್ ಹಾಕೊಂಡ ನಂತರ ಏನೇನ್ ಆಯಿತು, ಹೇಗೆ ಚಿತ್ರದುರ್ಗದಿಂದ ಆತನನ್ನ ಬೆಂಗಳೂರಿಗೆ ಕರೆದುಕೊಂಡು ಬಂದ್ರು, ಕಿಡ್ನಾಪ್ ಮಾಡಿದ್ರು ಅನ್ನೋದು ಗೊತ್ತೇ ಇದೆ. ಬಟ್ ಆತನನ್ನ ಸಂಪರ್ಕ ಮಾಡಿದ್ದ ಹೇಗೆ, ಆತ ಇದೇ ಜಾಗದಲ್ಲಿ ಇದ್ದಾನೆ ಅನ್ನೋದು ಈ ಡಿ ಗ್ಯಾಂಗ್ಗೆ ಗೊತ್ತಾಗಿದ್ದ ಹೇಗೆ, ರೇಣುಕಾ ಸ್ವಾಮಿಯನ್ನ ಹಿಡಿಯಲು ಖೆಡ್ಡ ತೋಡಿದ್ದು ಡಿ ಗ್ಯಾಂಗ್ ಹೇಗೆ ಅನ್ನೋದ್ರ ಕುರಿತಾಗಿ ನಾವು ನಿಮ್ಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀವಿ. ರೇಣುಕಾಸ್ವಾಮಿ ಕಿಡ್ನಾಪ್ಗೆ ಜಿಗಣಿಗೆ ತೆರಳಿದ್ದ ಆರೋಪಿಗಳು ಜೂನ್ 5ನೇ ತಾರೀಕು ಜಿಗಣಿಗೆ ತೆರಳಿದ್ರು ಆರೋಪಿಗಳು. ಅದ್ ಯಾಕೆ ಜಿಗಣಿಗೆ ಹೋದ್ರು? ರೇಣುಕಾಸ್ವಾಮಿ ಜಿಗಣಿಯಲ್ಲಿ ಕೆಲಸ ಮಾಡೋದಾಗಿ ಹೇಳಿದ್ದ, ಅಪೋಲೋ ಫಾರ್ಮಸಿಯಲ್ಲಿ ಕೆಲಸ ಮಾಡೋದಾಗಿ ಹೇಳಿದ್ದ. ಸೊ ಹೀಗಾಗಿ ಆತನನ್ನ ಹುಡುಕೊಂಡು ನಂದೀಶ್ ಹಾಗೆ ಆತನ ಸಹಚರ ಜಿಗಣಿ ಬಳಿ ತೆರಳಿ ವಿಚಾರಿಸಿದ್ರು. ಆದ್ರೆ ರೇಣುಕಾ ನೀಡಿದ್ದಂತಹ ಜಿಗಣಿಯ ಮಾಹಿತಿ ಸುಳ್ಳಾಗಿತ್ತು. ಆತ ಒಂದು ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಅನ್ನೋದು ನಿಜ. ಆದ್ರೆ ಯಾವ ಫಾರ್ಮಸಿಯಲ್ಲಿ? ಜಿಗಣಿಯಲ್ಲಿ ಇದ್ದಂತಹ ಅಪೋಲೋ ಫಾರ್ಮಸಿಯಲ್ಲ ಅಲ್ಲ. ಆತ ಹಂಗ್ ಹೇಳಿದ್ದ, ನಾನು ಅಪೋಲೋ ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಜಿಗಣಿಯಲ್ಲಿ ಅಂತ. ಸೊ ರೇಣುಕಾಸ್ವಾಮಿ ಕೊಟ್ಟಂತಹ ಡೀಟೇಲ್ಸ್ ಅನ್ನ ಹುಡುಕೊಂಡು ನಂದೀಶ್ ಮತ್ತು ಆತನ ಸಹಚರ ಇಬ್ರು ಕೂಡ ಜಿಗಣಿಗೆ ತೆರಳ್ತಾರೆ. ಆದ್ರೆ ಆಗ ಆ ರೇಣುಕಾಸ್ವಾಮಿ ಅಲ್ಲಿ ಇರ್ಲಿಲ್ಲ. ರೇಣುಕಾಸ್ವಾಮಿ ನೀಡಿದ್ದಂತಹ ಜಿಗಣಿಯ ಮಾಹಿತಿ ಸುಳ್ಳಾಗಿತ್ತು. ಇನ್ನು ಅದಾದ್ಮೇಲೆ ಪವಿತ್ರ ಗೌಡ ಫಾರ್ಮಸಿ ಹೊರಗಡೆ ನಿಂತ್ಕೊಂಡು ಫೋಟೋ ಕಳಿಸು ಅಂತ ಹೇಳಿದ್ಲು.
ಚಿತ್ರದುರ್ಗದ ಫಾರ್ಮಸಿ ಹೊರಗಡೆ ನಿಂತುಕೊಂಡು ಫೋಟೋ ಕಳಿಸಿದ್ದ ರೇಣುಕಾಸ್ವಾಮಿ. ಆತ ಚಿತ್ರದುರ್ಗದ ಅಪೋಲೋ ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು. ಬಟ್ ಇವ್ರು ಕೇಳಿದಾಗ ಸುಮ್ಮನೆ ಜಿಗಣಿ ಅಂತ ಹೇಳಿದ್ದ. ಅದನ್ನೇ ನಂಬಿಕೊಂಡು ಹೋದಂತಹ ನಂದೀಶ್ ಮತ್ತು ಆತನ ಸಹಚರರಿಗೆ ಅದು ಸುಳ್ಳು ಅನ್ನೋದು ಗೊತ್ತಾಗತ್ತೆ. ಅದಾದ ಮೇಲೆ ಪವಿತ್ರ ಗೌಡಾಳಿಂದ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಶುರು ಮಾಡ್ತಾರೆ. ಸೊ ಯಾವ ಫಾರ್ಮಸಿ, ಆ ಫಾರ್ಮಸಿ ಮುಂದೆ ನಿಂತ್ಕೊಂಡು ಫೋಟೋವನ್ನ ಕಳಿಸು ಅಂತ ಆಕೆ ಹೇಳಿರ್ತಾಳೆ. ಸೊ ಹೀಗಾಗಿ ಚಿತ್ರದುರ್ಗದ ಫಾರ್ಮಸಿ ಅಂದ್ರೆ ಆತ ಕೆಲಸ ಮಾಡ್ತಾನಲ್ಲ, ಆ ಫಾರ್ಮಸಿ ಹೊರಗಡೆ ನಿಂತುಕೊಂಡು ರೇಣುಕಾಸ್ವಾಮಿ ಫೋಟೋವನ್ನ ಕಳಿಸಿದ್ದ. ಇನ್ನು ಚಿತ್ರದುರ್ಗದ ರಾಘವೇಂದ್ರನಿಗೆ ಈ ವಿಚಾರವನ್ನ ಪವನ್ ತಿಳಿಸಿದ್ದ. ರಾಘವೇಂದ್ರ ಯಾರು? ಚಿತ್ರದುರ್ಗ ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷ. ಸೊ ಆಗ ರಾಘವೇಂದ್ರ ಆ ಫೋಟೋವನ್ನ ನೋಡ್ಬಿಟ್ಟು ಎಸ್, ಈತ ಚಿತ್ರದುರ್ಗದವನೇ ಅಂತ ಹೇಳಿ ಖಾತ್ರಿಪಡಿಸಿದ್ದ. ಜೂನ್ 8ರಂದು ಪಕ್ಕ ಪ್ಲಾನ್ ಮಾಡಿ ಅದಾದ ಮೇಲೆ ರೇಣುಕಾ ಸ್ವಾಮಿಯನ್ನ ಕಿಡ್ನ್ಯಾಪ್ ಮಾಡ್ತಾರೆ ಈ Pavan and gang. Yes, pharmacy ಹೊರಗಡೆ ನಿಂತು ಆತ ಫೋಟೋ ಕಳಿಸಿದ ನಂತರ ಆ ಫೋಟೋವನ್ನ ಚೆಕ್ ಮಾಡೋದಕ್ಕೆ ಚಿತ್ರದುರ್ಗದ ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷ ಆಗಿದ್ದಂತಹ ರಾಘವೇಂದ್ರನ ಬಳಿ ಒಂದ್ಸಲ ಚೆಕ್ ಮಾಡಿಸ್ತಾರೆ. ಸೊ ಇದು ನಿಜಾನಾ, ಚಿತ್ರದುರ್ಗದಲ್ಲಿ ಅಪೋಲೋ ಫಾರ್ಮಸಿ ಇರೋದು ನಿಜಾನಾ, ಇಲ್ಲಿ ಇಂಥ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದಾನಾ ಅಂತ ರಾಘವೇಂದ್ರನ ಬಳಿ ಪವನ್ ವಿಚಾರಣೆ ನಡೆಸ್ತಾನೆ. ಆಗ ರಾಘವೇಂದ್ರ ಹೌದು, ಆತ ಚಿತ್ರದುರ್ಗದವನೇ, ಇಲ್ಲೇ ಕೆಲಸ ಮಾಡೋದು ಅಂತ ಅವನು ಹೇಳ್ತಾನೆ. ಅದಾದ ಮೇಲೆ ಇವರ ಪ್ರೊಸೀಜರ್ಗಳೆಲ್ಲವೂ ಕೂಡ ಶುರುವಾಗುತ್ತೆ. ಜೂನ್ 8ರಂದು ಪಕ್ಕ ಪ್ಲಾನ್ ಮಾಡಿ ರೇಣುಕಾ ಸ್ವಾಮಿಯನ್ನ ಕಿಡ್ನ್ಯಾಪ್ ಮಾಡ್ತಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಸಲಿ ಟ್ವಿಸ್ಟ್ ಸಿಕ್ಕಿದೆ ನೋಡಿ. ರೇಣುಕಾಸ್ವಾಮಿ ಕೊಲೆ ಆಗಿರೋದು ಪವಿತ್ರ ಗೌಡಗೆ ಗೊತ್ತೇ ಇರ್ಲಿಲ್ಲಂತೆ. ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಕೊಲೆ ಆಗಿದ್ದಿದ್ದು ಗೊತ್ತೇ ಇರ್ಲಿಲ್ಲ. ಹಾಗಿದ್ರೆ ಈಕೆಗೆ ಗೊತ್ತಾಗಿದ್ ಹೇಗೆ? ರೇಣುಕಾಸ್ವಾಮಿಗೆ ಹೊಡೆದು ಮನೆಗೆ ಬಂದಿದ್ದ ಪವಿತ್ರ ಗೌಡ ಅಂದ್ರೆ ಶೆಡ್ಗೆ ಹೋದಂತಹ ಸಂದರ್ಭದಲ್ಲಿ ಆತ ಬದುಕಿದ್ದ, ಆತನಿಗೆ ಟಾರ್ಚರ್ ಅನ್ನ ನೀಡ್ತಾ ಇದ್ರು. ಈಕೆನೂ ಹೋಗಿ ಹೊಡೆದು ಬಂದಿದ್ದಾಳೆ. ಆಕೆ ಬಂದಾಗ ಆತ ಬದುಕೇ ಇದ್ದ. ಈಕೆಗೆ ಆತ ಸತ್ತಿರೋದೇ ಗೊತ್ತಿರಲಿಲ್ಲ ಅನ್ನೋದ್ರ ಕುರಿತಾಗಿ ಈಗ ಮಾಹಿತಿ ಸಿಕ್ಕಿದೆ. ಪೊಲೀಸರ ವಿಚಾರಣೆಯ ಸಂದರ್ಭದಲ್ಲಿ ಬಂದಿರುವಂತಹ ಮಾಹಿತಿಗಳಿವು. ಜೂನ್ 8ನೇ ತಾರೀಕು ಶನಿವಾರ ಸಂಜೆ 6 ಗಂಟೆ ಸುಮಾರಿಗೆ ರೇಣುಕಾ ಸ್ವಾಮಿಯ ಕೊಲೆ ಆಗಿರುತ್ತೆ. ಬಟ್ ಭಾನುವಾರ ಮಧ್ಯಾಹ್ನದವರೆಗೂ ಈ ವಿಚಾರ ಪವಿತ್ರ ಗೌಡಾಳಿಗೆ ಗೊತ್ತಿರ್ಲಿಲ್ವಂತೆ. ಭಾನುವಾರ ಮಧ್ಯಾಹ್ನ ಪವಿತ್ರ ಗೌಡಗೆ ದರ್ಶನ್ ಫೋನ್ ಕರೆ ಮಾಡ್ತಾನೆ. ಇನ್ನು ಪೊಲೀಸರು ಬಂದು ಏನಾದ್ರೂ ವಿಚಾರಿಸಿದ್ರೆ ನಂಗೇನು ಗೊತ್ತಿಲ್ಲ ಅಂತ ಹೇಳು ಅಂತ ಗೆಳತಿ ಪವಿತ್ರ ಗೌಡ ಬಳಿ ಹೇಳಿದ್ದ ದರ್ಶನ್. ಆ ಸಂದರ್ಭದಲ್ಲಿ ಯಾಕೆ ಹೀಗೆ ಹೇಳ್ತಾ ಇದ್ದೀಯಾ, ಏನಾಯ್ತು ಅಂತ ಪವಿತ್ರ ಗೌಡ ಕೇಳ್ತಾಳೆ. ಆಗ ದರ್ಶನ್ ನಾನು ಹೇಳ್ದಷ್ಟು ಮಾಡು ಅಂತ ಹೇಳ್ಬಿಟ್ಟು ಕಾಲನ್ನು ಕಟ್ ಮಾಡಿಬಿಡ್ತಾನೆ. ಅದಾದ್ಮೇಲೆ ಏನೋ ಆಗಿದೆ ಅಂತ ಅನ್ಕೊಂಡು ಪವಿತ್ರ ಗೌಡ ಪವನ್ಗೆ ಕರೆ ಮಾಡಿ ವಿಚಾರಿಸಿದಾಗ ಆಗ ಪವನ್ ರೇಣುಕಾಸ್ವಾಮಿ ಸತ್ತೋಗ್ಬಿಟ್ಟ, ಕೊಲೆ ಆಗಿದ್ದಾನೆ ಅಂತ ಪವನ್ ಹೇಳ್ತಾನೆ. ಅದುವರೆಗೂ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಸತ್ತಿದ್ದಿದ್ದು ಗೊತ್ತೇ ಇರಲಿಲ್ಲ ಅನ್ನೋದರ ಕುರಿತಾಗಿ ಈಗ ಮಾಹಿತಿ ಸಿಕ್ಕಿರುವಂಥದ್ದು. ಒಂದೊಂದೇ ಒಂದೊಂದೇ ಸ್ಫೋಟಕ ಮಾಹಿತಿಗಳು ಹೊರಬರ್ತಾ ಇದೆ. ಹಾಗಿದ್ರೆ ಇದು ನಿಜಾನ? ಪವಿತ್ರ ಗೌಡ ದರ್ಶನ್ ಶೆಡ್ನಲ್ಲಿದ್ದಂತಹ ಸಂದರ್ಭದಲ್ಲಿ, ಯಾಕಂದ್ರೆ ಅವರಿಬ್ರು ಒಟ್ಟಿಗೆನೆ ಬರ್ತಾರೆ, ಒಟ್ಟಿಗೆ ಬಂದು ಇಬ್ರು ಕೂಡ ಹೊಡಿತಾರೆ, ಕಾಲಲ್ಲಿ ಒದಿತಾರೆ. ಸೊ ನನಗೆ ಮೆಸೇಜ್ಗಳು ಮಾಡ್ತೀಯಾ, ಈ ರೀತಿ ಮಾಡ್ತೀಯಾ ಅಂತ ಪವಿತ್ರ ಗೌಡ ಕೂಡ ಹೊಡೆದಿದ್ದಾಳೆ. ಸೊ ಇಬ್ರು ಹೊರಗೆ ಒಟ್ಟಿಗೆ ಹೋದ್ರ ಹಾಗಿದ್ರೆ ಶೆಡ್ನಿಂದ? ಆ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಕೊಲೆ ಆದಂತಹ ಸಂದರ್ಭದಲ್ಲಿ ದರ್ಶನ್ ಕೂಡ ಆ ಪ್ಲೇಸ್ನಲ್ಲಿ ಇರ್ಲಿಲ್ವಾ? ಸೊ ಹೀಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ಮೂಡಿ ಬರ್ತಾ ಇರುವಂಥದ್ದು. ಒಂದೊಂದೇ ಒಂದೊಂದೇ ಸ್ಫೋಟಕ ಮಾಹಿತಿ ಕೂಡ ಈ ಒಂದು ಪ್ರಕರಣದಲ್ಲಿ ಹೊರಬರ್ತಾ ಇದೆ. ಕಾದು ನೋಡಬೇಕು. ಸದ್ಯಕ್ಕೆ ಸಿಕ್ಕಿರುವಂತಹ ಅಪ್ಡೇಟ್ ಪ್ರಕಾರ ಪವಿತ್ರ ಗೌಡಾಳಿಗೆ ವಿಚಾರ ಗೊತ್ತಾಗಿದ್ದು ಭಾನುವಾರ ಮಧ್ಯಾಹ್ನ, ರೇಣುಕಾಸ್ವಾಮಿ ಕೊಲೆಯಾಗಿದ್ದು ಶನಿವಾರ ಸಂಜೆ ಅಂತ ಹೇಳಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.